ನೋಡ್ಕೊಂಡು.
ಕೊಳಗಣ್ಣು ಮತ್ತು ಅವೆಲ್ಲ ಸೇಮ್ ಇರ್ತದೆ.
ಅಲ್ಲ, ಅಲ್ಲೇ ಇದೆ, ಅಲ್ಲೇ ಇದೆ, ಅಲ್ಲೇ. ಸೇಮ್ ಹೆಬ್ಬಾವು ಇದ್ದಂಗೆ ಇರುತ್ತದು.
ಕೊಳಗನ್ನಡಿ ಹಾಗೆ.
ನಿನ್ನೆ ರಾತ್ರಿ ಒಬ್ರು ಕರೆದ್ರು.
ಅಯ್ಯೋ ಅಯ್ಯೋ, ನಾನು ನೋಡೇ ಇಲ್ಲ ಇಂಥ.
ದೂರ ದೂರ ಅಣ್ಣ, ನೀವು ಹತ್ರ ಬರಬೇಡಿ, ನೀವು ಹೋಗಿ, ಬೇಡ ಹಿಂದೋಗಿ ಹೇಳಿ, ಬೇಡ ಬೀಳ್ತಿರಲ್ಲ ಹಿಂದೆ, ಈ ಕಡೆ ಬರ್ರಿ, ಈ ಕಡೆ
ಇಲ್ಲಿ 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 ಇಲ್ಲಿ. ಹಾಂ, okay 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 okay
ಈ ಕಡೆ ಬನ್ನಿ.
ಸ್ವಲ್ಪ ಹಿಂದೋಗಿ ಹೇಳ್ತೀನಿ, ಸ್ವಲ್ಪ ಹಿಂದೋಗಿ, ಹಿಂದೆ ಹಿಂದೋಗಿ.
okay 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 okay.
ನಾನು ಹೇಳೋ ತನಕ ಯಾವ್ದು ಮುಂದೆ ಬರಬೇಡಿ. ನೋಡಿ ಕಾಣಿಸುತ್ತಾ?
ಹಾಂ, ಫೈನ್, ಸೂಪರ್ ಸೂಪರ್.
ಮಂಡ್ಲಾವ್ ಅಂದ್ರೆ ಹಿಂಗಿರುತ್ತೆ. ದಾಸರಾವು, ಮಂಡ್ಲಾವು, ರಜಲ್ ವೈಪರ್, ದೀಪದಾವು ಎಲ್ಲ ಇದೆ, ಒಂದೇ ಹಾವೆ.
ಸರ್, ಇದು ಮರಿನಾ ಇನ್ನು ದೊಡ್ಡದಾ ಸರ್ ಇದು?
ಬರೀ
ಮೀಡಿಯಂ ಸೈಜ್, ಮೀಡಿಯಂ, ತುಂಬಾ ಮರಿ ಎಲ್ಲ ದೊಡ್ಡಾಗಿದೆ,
ಮರಿ ಸರ್, ಮರಿ.
ಒಂದು ವರ್ಷ.
ಕೊಳಗನ್ನಡಿ ಮರಿ.
ಜಾಸ್ತಿ ಆಗಿದೆ, ಒಂದು 2 ವರ್ಷ ಮೇಲಾಗಿದೆ.
ಆ ಟ್ರಯಾಂಗಲ್ ಶೇಪ್ ಇದೆಯಲ್ಲ, ಅದೇನಾ?
ಹೌದು, ಈ ತಲೆ ನೋಡಿ ಹೇಗಿದೆ, ಹೌದಾ?
ತಲೆ Triangle head, this the viper.
Okay okay, Russell viper ಹೆಬ್ಬಾವು ಬೇರೆ ಥರ.
ಹೆಬ್ಬಾವು ಈ ಥರ ಇರಲ್ವಾ ಸರ್?
ಕಲರ್ ಆ ಥರ ಇರುತ್ತೆ, ಬಟ್
ಸರಿ, ಸ್ವಲ್ಪ ಹಿಂದೋಗಿ, ಮೇಲೋಗಿ, ಮೇಲೋಗಿ ಬರ್ಬೇಡಿ. ಹೌದಾ? ಎಲ್ಲ ಅನಿವಾರ್ಯ ದಾಟ್ಬಿಡ್ತು. ಅದು ಇನ್ನೂ ಆಕ್ಷನ್ ಇದೆ, ಅದು ನೋಡಕ್ಕಂಗಿದೆ ಅಷ್ಟೇ.
ಇದೆ.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಹಾಂ,
ಹುಷಾರು ಹುಷಾರು, ಲಕ್ಕದ ಹಂಗೆ ಹೋಗಲ್ಲ.
ಭಾಳ ಸ್ಮೂತಾಗಿ ಹೋಯ್ತಲ್ಲ, ಸಕ್ಕ ಸ್ಮೂತಾಗಿ ಹೋಯ್ತು.
ಅಲ್ಲ, ದೇವ್ರಿಚ್ಛೆ, ಹಂಗೆ ಹೋಗಲ್ಲ, ಹೋಗಲ್ಲ ಹಂಗೆ.
Yes,
ನಿಮಗೆ ಈಸಿ, ನಮಗೆ ಇನ್ನೂ ಚೀಲ ಕಟ್ಕೊಂಡ್.
fine fine, good. Stop.
Okay okay, ನೋಡಿ ಮಾಡಕ್ ಹೋಗ್ಬಿಡಿ ಅಷ್ಟೇ, ನೋಡಿ ತಾಳ್ಮೆ ತಗೊಳ್ಳಿ ಅಷ್ಟೇ.